ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 54. ಇಂದಿನ ಸಂಚಿಕೆಯಲ್ಲಿ ಅದ್ವೈತು ತನ್ನ ಮೇಲೆ ಬಂದ ಅಪವಾದನ ಸಹಿಸಿ ಧರಿತ್ರಿ ಮುಂದೆ ಹೇಳದೆ ನೋವು ತಿಂತಿದ್ದ. ಕಾರಣ ಅವಳೆಲ್ಲಿ ಅನುಮಾನಪಟ್ಟು ಮತ್ತೆ ದೂರ ಆಗ್ತಾಳೋ ಎಂದು. ಮುಂದೆ ಧರಿತ್ರಿ ಅದ್ವೈತ್ನೇ ನೋಡ್ತಾ, ಯಾಕೆ ನಿಮಗೆ ನೀವೇ ಹಾಗೆ ತಿಳ್ಕೊಂಡ್ರಿ ಎಂದು ಅದ್ವೈತ್ ಕೆನ್ನೆಯಲ್ಲಿ ಮೂಡಿದ್ದ ಬೆರಳಚ್ಚು ನೋಡಿ ಯಾರು ಹೊಡೆದಿದ್ದು ಎಂದಳು ಹುಬ್ಬು ಬೆಸೆದು. ಬೆಳಿಗ್ಗೆ ಅವಳು ವಿಷಯ ತಿಳಿದಾಗ ಬಂದು ನೋಡಿದ್ಲು. ಅದನ್ನೇ ಅದ್ವೈತ್ ಕೆನ್ನೆ ಮೇಲೆ ಮೂಡಿದ ಬೆರಳಚ್ಚನ್ನ. ಅದ್ವೈತು ಮಂಜ ಎಂದ ಸಣ್ಣಗೆ. ಧರಿತ್ರಿ ಹಲ್ಲು ಮಂಡಿ ಕಚ್ಚಿ ಸುಮ್ಮನೆ ನಿಂತು, ಇನ್ನೊಂದು ಸಲ ನನ್ನ ಗಂಡ ಯಾರ ಕೈಯಲ್ಲೂ ತಮಾಷೆಗೂ ಏಟು ತಿನ್ನುವುದು ನಾನಿಷ್ಟಪಡಲ್ಲ ಎಂದಳು ಗಂಭೀರವಾಗಿ. ಅದ್ವೈತು, ಸಾರಿ ಕಣೋ, ಹೊಡೆಯೋದು ದೊಡ್ಡ ವಿಷಯ ಆಗಿರಲಿಲ್ಲ, ಬಟ್ ಅದು ದೊಡ್ಡದಾಗಿ ಎಲ್ಲಿ ನಿನ್ನ ಕಿವಿಗೆ ಬೀಳುತ್ತೋ ಅಂತ ಎಂದು ತಲೆ ತಗ್ಸ್ದ. ಧರಿತ್ರಿ, ಸರಿ ಆದದ್ದು ಆಯ್ತು ಬಿಡಿ, ಈಗ ರೆಸ್ಟ್ ಮಾಡಿ ಎಂದು ಹೊರಗೆ ಹೊರಡಲು ಹಿಂದೆ ತಿರುಗುವ ಹುಡುಗಿ ಕೈ ಹಿಡಿದು, ಸಾರಿ ಧರಿತ್ರಿ, ನಾನು ನಿನ್ನ ಬಳಿ ಮುಚ್ಚಿಡಬೇಕು ಎಂದುಕೊಂಡಿರಲಿಲ್ಲ ಎಂದ. ಧರಿತ್ರಿ ಅವನ ಕೈ ಬಿಡಿಸಿ, ನಿಮಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಇದೆಯೋ, ನೀವು ನನ್ನ ಹೇಗೆ ಬೇರೆಯವರ ಕಣ್ಣು ಬೀಳದಂತೆ ಕಾಯ್ತಿರೋ ಹಾಗೆ ನಾನು ನಿಮ್ಮನ್ನು ನಂಬ್ತೀನಿ. ಅಂಡ್ ಈ ಥರ ಅನವಶ್ಯಕವಾಗಿ ಯಾರಾದರೂ ನಮ್ಮ ಸಂಸಾರ ಹಾಳು ಮಾಡೋಕ್ಕೆ ಬಂದರೆ ಅಂಥವರಿಗೆ ಈ ಧರಿತ್ರಿ ಅಸಲಿ ಮುಖ ತೋರಿಸೋದು ಗೊತ್ತಿದೆ ಎಂದು ಅದ್ವೈತ್ ಹಣೆ ಮೇಲಿದ್ದ ಕೂದಲು ಸರಿಸಿ ಅವನ ಹಣೆಗೆ ಮುತ್ತಿಟ್ಟು ಮಲಗಿ ಎಂದಳು ಕಿರುನಗುತ್ತ. ಅದ್ವೈತ್ ಮನಸ್ಸು ಈಗ ಒಂದು ರೀತಿ ಚಿಟ್ಟೆನೆ. ಅವನು ಖುಷಿನಲ್ಲಿ ನಿನ್ನೆಯಿಂದ ಬೋಲಾಗಿ ಎಲ್ಲಿ ಅವರು ಪೊಲೀಸ್ನವ್ರ ಹತ್ರ ಇಲ್ಲದ್ದೆಲ್ಲ ಹೇಳಿ ಮೊದಲೇ ಧರಿತ್ರಿ ಏರಿಯಾ ಕೌನ್ಸಿಲ್, ಹಾಗಾಗಿ ಇವಳಿಗೆ ಗೊತ್ತಾಗಿ ಎಲ್ಲಿ ಧರಿತ್ರಿ ತನ್ನನ್ನು ತಪ್ಪು ತಿಳಿದು ಬಿಟ್ಟೋಗ್ಬಿಟ್ರೆ ಅಂತ ಭಯದಲ್ಲೇ ಕಣ್ಣೀರಾಕಿದ್ದ. ಆದರೆ ಇಂದು ಧರಿತ್ರಿ ನುಡಿದ ಮಾತು ಕೇಳಿ ಅದ್ವೈತ್ ಇನ್ನ ಯಾರು ಏನೇ ಹೇಳಿದ್ರು ಎದರಲ್ಲ ಎಂದು ಖುಷಿಯಾದ. ಧರಿತ್ರಿ ಅದ್ವೈತ್ನ ರೆಸ್ಟ್ ಮಾಡೋಕ್ಕೆ ಬಿಟ್ಟು ಕೋಪದಲ್ಲೇ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು ಎಂದು ಡಿಸೈಡ್ ಮಾಡಿಕೊಂಡ ಹುಡುಗಿ ಮನೆಯ ಮುಂದೆ ಅದ್ವೈತ್ ಅಪ್ಪ ಅಮ್ಮ ಮತ್ತೆ ಮಂಜನ ಅಪ್ಪ ಅಮ್ಮ ಮತ್ತೆ ಇನ್ನೂ ಉಳಿದವರ ಮನೆಯವರು ಬಂದಿದ್ರು. ಧರಿತ್ರಿ ಒಳ ಕರೆದು ಕೂರಲು ಹೇಳಿ, ಹೇಳಿ ಏನು ವಿಷಯ ಎಂದಳು ಕೂತು. ಅದ್ವೈತ್ ಅಪ್ಪ, ಅಲ್ಲ ಕಣಮ್ಮ, ನೀನು ಯಾಕೆ ಪ್ರತಿನ ಅರೆಸ್ಟ್ ಮಾಡಿಸಿದೀಯಾ, ಯಾರನ್ನ ಕೇಳಿ ಮಾಡಿಸ್ದೆ ಎಂದರು. ಅವಳ ಅತ್ತೆ ಕೋಪದಲ್ಲಿ, ಮನೆ ಮರ್ಯಾದೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ವಾ, ಪೊಲೀಸ್ನವರು ಅವನಿಗೆ ಹೊಡೆದಿದ್ದಾರೆ, ನೀನು ಮನೆ ಸೊಸೆಯಾಗಿ ಮರ್ಯಾದೆ ಉಳಿಸೋದು ಬಿಟ್ಟು ಕಳಿಯೋಕೆ ಅಂತಾನೆ ನಿಂತಿದ್ಯಾ? ಇದೇನಾ ನಿನ್ನ ಹೆತ್ತವರು ಕಲಿಸಿದ್ದು ಎಂದರು ತುಟಿ ಕೊಂಕಿಸಿ. ಇಷ್ಟೊತ್ತು ತಾಳ್ಮೆಯಾಗಿ ಕೇಳುವ ಹುಡುಗಿಗೆ ತನ್ನ ಹೆತ್ತವರ ಬಗ್ಗೆ ಮಾತಾಡಿದ ಕೇಳಿ ಒಮ್ಮೆಲೆ ಕೂತಿದ್ದವಳು ಎದ್ದು ಅವರತ್ತೆ ಸುಲೋಚನ ಕಡೆ ಬಂದು ತೋರು ಬೆರಳು ತೋರಿಸುತ್ತಾ, ನಿನ್ನ ಮಗನನ್ನ ಸಾಕೋದು ನಿನಗೆ ಗೊತ್ತಿರ್ಲಿಲ್ವಾ? ಏನಂದುಕೊಂಡಿದ್ದೀಯಾ? ಎಲ್ಲ ಮಾತನ್ನು ಕೇಳ್ತೀನಿ ಅಂದ ಮಾತ್ರಕ್ಕೆ ನಿನ್ನ ಹೊಲಸು ನಾಲಿಗೆ ಮಾತಾಡೋದು ಸಹಿಸಿ ಸುಮ್ಮನಿರೋಕ್ಕೆ ನಾನು ನಿಮ್ಮ ಮಗ ಅದ್ವೈತಲ್ಲ, ಇಲ್ಲಿರೋದು ಧರಿತ್ರಿ. ಯಾಕೆ ಪೊಲೀಸ್ ಸ್ಟೇಷನ್ಗೆ ಹಾಕಿದ್ದೀನಿ ಅಂತ ಹೇಳಿಲ್ವಾ? ಇಲ್ಲ ನಿನ್ನ ಮಗನ ಗನಂದಾರ ಕೆಲಸ ನನ್ನ ಬಾಯಲ್ಲೇ ಕೇಳಬೇಕು ಅಂದ್ಕೊಂಡಿದ್ಯಾ ಎಂದವಳು. ನಿನ್ನ ಮಗನ ಕೀರ್ತಿ ನಾನೇ ಹೇಳ್ತೀನಿ, ಅಲ್ಲ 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 ಕೇಳಿಸ್ತೀನಿ ಎಂದು ಸವಿತಕ್ಕ ತನ್ನ ಫೋನ್ ತಂದು ಕೊಡ್ತೀರಾ ಎಂದಳು. ಸವಿತಾ ಅವರ ಮನೆ ಕೆಲಸದ ಹೆಂಗಸು ಸೀದಾ ರೂಮ್ಗೆ ಹೋಗಿ ಫೋನ್ ತಗೊಂಡು ಅದ್ವೈತ್ಗೂ ಕೆಳಗೆ ನಡೆಯುತ್ತಿದ್ದ ಡ್ರಾಮಾ ಹೇಳಿ ಬಂದಿದ್ದು. ಅದ್ವೈತ್ ಹೌದಾ ಎಂದು ಎದ್ದು ಬಾಗಿಲಿಗೆ ಬಂದವನು ಇದರ ಉತ್ತರ ಅವಳೇ ಕೊಡಬೇಕು. ಅವಳಿಲ್ಲದಿದ್ದಾಗ ಅವಳನ್ನು ತುಂಬ ಬೈದಿದ್ದಾರೆ. ಈಗ ಅವಳದೇ ಮನೆ, ಅವಳದೇ ಸಮಸ್ಯೆ, ಇದನ್ನು ಅವಳೇ ಹ್ಯಾಂಡಲ್ ಮಾಡಲಿ. ದರಿದ್ರ ಅಂದರೆ ಏನು ಎಂದು ಅವರಿಗೂ ಸ್ವಲ್ಪ ಗೊತ್ತಾಗಲಿ ಎಂದು ಸುಮ್ಮನೆ ರೂಮ್ ಬಾಗಿಲಲ್ಲಿ ಕೈ ಕಟ್ಟಿ ನಿಂತು ನೋಡ್ತಿದ್ದ. ಧರಿತ್ರಿ ತನ್ನ ಫೋನ್ ತಗೊಂಡು ಪಿಸಿಗೆ ಹೇಳಿ ಮೊದಲೇ ಪವಿತ್ರ ಮಾತಾಡಿದ್ದನ್ನು ವಾಟ್ಸಪ್ನಲ್ಲಿ ಕಳಿಸಿಕೊಂಡಿದ್ದನ್ನು ಪ್ಲೇ ಮಾಡಿದ್ಲು. ಪವಿತ್ರ, ನನಗೆ ಅದ್ವೈತ್ ಮೇಲೆ ಅಪವಾದ ಬರುವಂತೆ ಮಾಡಿದರೆ ದುಡ್ಡು ಕೊಡೋದರ ಜೊತೆಗೆ ಹೇಗಾದರೂ ಮಾಡಿ ಅದ್ವೈತ್ನ ನನಗೆ ಮದುವೆ ಮಾಡಿಸ್ತೀನಿ, ಮತ್ತೆ ಅವನ ಮದುವೆ ಆದರೆ ನೀನು ಅವರಂತೆ ಒಂದು ಲೈಫ್ ಸಿಗುತ್ತೆ ಎಂದರೆ, ಆದರೆ ಪ್ರದಿ ಅದ್ವೈತ್ ತಮ್ಮ ಮಾತ್ರ ರೈಸ್ ಮಿಲ್ ಕಿತ್ಕೊಳ್ಳೋಣ ಎಂದರು. ಎಲ್ಲರೂ ಮೊದಲೇ ನಿರ್ಧಾರ ಮಾಡಿದಂತೆ ಅದ್ವೈತ್ ಅಲ್ಲಿಗೆ ಬಂದಾಗ ಅವನನ್ನು ಸಿಕ್ಕಾಕಿಸಿ ಅವನ ಮೇಲೆ ಕೈ ಮಾಡಿ ಮದುವೆ ಮಾಡಿಕೊ ಅಂದರು. ಅದ್ವೈತ್ ಇಲ್ಲ ಎಂದಿದ್ದು ಕೇಳಿ ಚೆನ್ನಾಗೆ ದುಡ್ಡಾದರೂ ಕಿತ್ಕೊಳ್ಳೋಣ ಎಂದು ಇವಳನ್ನ ಮುಟ್ಟಿದ್ದಕ್ಕೆ ದುಡ್ಡು ಕೊಡು ಅಂದರು. ಆಮೇಲೆ ಅದ್ವೈತ್ ಹೋದ್ಮೇಲೆ ಧರಿತ್ರಿ ಅವ್ರಿಗೆ ಹೇಳಿ ಇಬ್ಬರ ಸಂಸಾರ ಒಡೆದು ಮೊದಲೇ ಹೆಂಡತಿ ಅಂದರೆ ಅವನಿಗೆ ಹುಚ್ಚು, ಅವಳು ಅವನ ಮೇಲೆ ಅನುಮಾನ ಬಂದು ದೂರ ಹೋದರೆ ಇವನು ಈ ಸಲ ಹುಚ್ಚಾನೇ ಆಗೋದು. ಆಗ ಅವರಿರೋ ಮನೆ ರೈಸ್ ಮಿಲ್ ಆಟೋಮೆಟಿಕ್ಕಾಗಿ ಪ್ರದಿಗೆ ಸಿಗುತ್ತೆ ಅಂತ ಯೋಚಿಸಿದ್ರು. ಆದರೆ ಬೆಳಗಾಗುತ್ತಿದ್ದಂತೆ ಪೊಲೀಸ್ನವರು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು, ಯಾಕೆ ಏನೂ ಗೊತ್ತಿಲ್ಲ ಎಂದಳು ಅಳುತ್ತಾ. ಇದೆಲ್ಲ ಕೇಳಿದ ಅದ್ವೈತ್ ಮುಖ ಕಪ್ಪಿಟ್ಟಿತು ಕೋಪದಲ್ಲಿ. ದವಡೆ ಬಿಗಿದು ನಿಂತಿದ್ದ. ಕೆಳಗೆ ಧರಿತ್ರಿ ಕಣ್ಣು ಕೆಂಪಾಗಿ ಅದ್ವೈತ್ ಅಪ್ಪ ಅಮ್ಮನ ಕಡೆ ಹೋಯಿತು. ಧರಿತ್ರಿ ಅವರಿಬ್ಬರನ್ನು ಬಿಟ್ಟು ಇನ್ನು ಉಳಿದವರ ಕಡೆ, ನಿಮ್ಮ ಮಕ್ಕಳು ಮಾಡಿದ ತಪ್ಪಿಗೆ ಕಡಿಮೆನೇ ಈ ಶಿಕ್ಷೆ, ಅವರೇ ಮಾಡಿಕೊಂಡಿದ್ದು, ಅದಕ್ಕೆ ಅವರೇ ಅನುಭವಿಸ್ಲಿ, ಇದರಲ್ಲಿ ನಾನು ಯಾವ ಸಹಾಯನೂ ಮಾಡಲ್ಲ, ಒಂದು ವಾರ ಪೊಲೀಸ್ ಲಾಠಿ ರುಚಿ ನೋಡಿದ್ರೆ ಇಂಥ ಮನೆ ಹಾಳು ಬುದ್ಧಿ ಸ್ವಲ್ಪನಾದರೂ ದೂರ ಆಗುತ್ತೆ ಎಂದು ಪ್ಲೀಸ್ ಹೊರಡಿ ಇಲ್ಲಿಂದ ಎಂದಳು. ಬಂದವರು ತಮ್ಮ ಮಕ್ಕಳು ಮಾಡಿದ ಕೆಟ್ಟ ಕೆಲಸ ನೋಡಿ ಬೇಜಾರಿನಲ್ಲಿ, ಸಾರಿ ಕಣಮ್ಮ, ಅದ್ವೈತು ಯಾರ ತಂಟೆಗೂ ಹೋಗೋ ಹುಡುಗ ಅಲ್ಲ, ಅಂಥ ಹುಡುಗನಿಗೆ ಹೀಗೆಲ್ಲ ಮಾಡಿದಾರೆ ಅಂತ ಗೊತ್ತಿರಲಿಲ್ಲ ಅಂದು ಅಲ್ಲಿಂದ ಹೋಗ್ತಾರೆ. ಇನ್ನು ಉಳಿದದ್ದು ಅದ್ವೈತ್ ಅಪ್ಪ ಅಮ್ಮನ ಕಡೆ ತಿರುಗಿದ ಧರಿತ್ರಿ ಕೋಪದ ದೃಷ್ಟಿಯಲ್ಲೇ ಬೇರೆಯವರ ಹೆತ್ತೋರ್ ಬಗ್ಗೆ ಸಲೀಸಾಗಿ ಬರುತ್ತಲ್ವಾ ಮಾತುಗಳು, ಈಗ ಹೇಳು, ನಿನ್ನ ಮಗನ ಕೆಲಸಕ್ಕೆ ನಾನೇನು ಮಾಡಲಿ? ಆಗಲೇ ಏನಂದಿದ್ದು ನೀನು? ನನ್ನ ಹೆತ್ತವರು ಏನು ಕಲಿಸಿದ್ದು ಅಂತ ಅಲ್ವಾ? ನೀನು ತುಂಬ ಒಳ್ಳೆ ಬುದ್ಧಿ ಕಲಿಸಿದ್ಯಾ ಅಲ್ವಾ? ತಾಯಿಯಂತೆ ಮಗಳು ಅನ್ನೋದನ್ನು ನಿನ್ನ ಮಗ ಪ್ರೂವ್ ಮಾಡಿದ್ದಾನೆ. ನಿನಗಿರುವ ಕೆಟ್ಟ ಬುದ್ಧಿನ ನಿನ್ನ ಮಗನೂ ಹಂಚಿಕೊಂಡಿದ್ದಾನೆ. ಪುಣ್ಯ, ನನ್ನ ಗಂಡ ಕಂಡವರ ಮನೆಯಲ್ಲಿ ಬೆಳೆದರೂ ಸಂಸ್ಕಾರ ಅನ್ನೋದನ್ನು ಕಲ್ತಿದ್ದಾರೆ. ನಿಮ್ಮಂಥ ಜನಗಳು ನನ್ನ ಗಂಡನ ಹೆತ್ತವರು ಅನ್ನೋಕ್ಕೆ ನಾಚಿಕೆ ಆಗತ್ತೆ. ಮೈ ಮುರಿದು ದುಡಿದು ಸಂಪಾದನೆ ಮಾಡಬೇಕು, ಅದು ಬಿಟ್ಟು ಬೇರೆಯವರು ದುಡಿದಿದ್ದು ನೋಡಿ ಕಿತ್ಕೊಳ್ಳೋ ಅನ್ನೋ ಕೆಟ್ಟ ಬುದ್ಧಿ ಇರಬಾರ್ದು. ನೀನು ಅಮ್ಮ ಅನ್ಸ್ಕೊಳ್ಳೋಕ್ಕೆ ನಾಲಾಯಕ್. ನಾನೇನಾದರೂ ಅದ್ವೈತ್ ಅವರ ಜಾಗದಲ್ಲಿ ಇದ್ದಿದ್ರೆ ನಿನ್ನ ನನ್ನ ಮನೆ ಬಾಗಿಲು ತುಳಿಯೋಕ್ಕೂ ಬಿಡ್ತಿರ್ಲಿಲ್ಲ. ನಾನು ಇಲ್ಲದಿದ್ದಾಗ ನನ್ನ ಗಂಡನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಯಾ ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ ಜನಗಳು. ಎತ್ತು ಬೀದಿಲಿ ಬಿಸಾಕಿದ ನಿನ್ನನ್ನು ನಾಯಿ ಜಾತಿಗೆ ಅವಮಾನ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ನೀನು ಅದಕ್ಕೂ ಕೇಳು. ನಿನ್ನ ಮಗನಿಗೆ ಈ ವಿಷಯ ಮುಂಚೆನೇ ಹೇಳಬೇಕು ಅಂದುಕೊಂಡಿದ್ದೆ, ಆದರೆ ಅವರು ತುಂಬ ಸೆನ್ಸಿಟಿವ್, ಅದಕ್ಕೆ ಸುಮ್ಮನಾದೆ. ನಾನು ಕೌನ್ಸಿಲ್ ಆಗೋದು ಇಷ್ಟ ಇಲ್ಲದೆ ನೀನು ಪರಿಚಯ ಇದ್ದವರಿಗೆಲ್ಲ ಅವಳಿಗೆ ಓಟ್ ಹಾಕ್ಬೇಡಿ ಅಂದಿದ್ದು ಅನ್ನೋದು ನನಗೆ ಗೊತ್ತಿಲ್ಲ ಅಂದ್ಕೊಂಡ. ನಿನ್ನಂಥ ಕುಲ್ಲು ಬುದ್ಧಿ ಇರುವ ಕೆಟ್ಟ ತಾಯಿನ ನಾನು ಇದೇ ಮೊದಲು ನೋಡ್ತಿರೋದು. ಯಾರು ಕೆಟ್ಟವರಾದರೂ ಎತ್ತ ತಾಯಿಗೆ ಮಕ್ಕಳೇ ಹೆಚ್ಚು ಅಂತಾರೆ, ಆದರೆ ನಿನಗೆ ತಿನ್ನೋದೇ ಹೆಚ್ಚು, ದುಡ್ಡೇ ಹೆಚ್ಚು ಅಲ್ವಾ? ನಿನ್ನ ಬಾಯಿ ತುಂಬ ಅಮ್ಮ ಅಂದಿದ್ದಕ್ಕಾದರೂ ನಿನ್ನ ಮನಸ್ಸು ಕರಗಲಿಲ್ವಾ? ಮಾತಿಗೆ ಮುಂಚೆ ನಂದು ಮನೆ ಅಂತಿದ್ದೆ, ಈಗ ನನ್ನ ಮನೆಗೆ ಯಾಕೆ ಬಂದೆ? ನಿನ್ನಿಂದಾನೇ ನಾನು ಇಷ್ಟು ಬದಲಾಗಿದ್ದು. ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡುತ್ತಿದ್ದವಳು ನಿನ್ನಿಂದಾಗಿ ಈಗ ಅವರಿಂದ ಯಾವ ಥರದ ಪ್ರಶ್ನೆ ಬರುತ್ತೋ ನಾನು ಅದೇ ದಾಟಿನಲ್ಲಿ ಉತ್ತರ ಕೊಡ್ತೀನಿ. ನಿನಗೆ ಇನ್ನೊಂದು ವಿಷಯ ಇಲ್ಲ, ನಿನ್ನ ಮಗನಿಂದ ದೂರ ಆಗಿದ್ದೆ ನೀನು ಏನು ಅನ್ನೋದು ಅವ್ರಿಗೆ ಗೊತ್ತಾಗಲಿ ಅನ್ನೋದಕ್ಕೆ. ಯಾಕಂದರೆ ನಿಮ್ಮ ಮಗನಿಗೆ ಅಪ್ಪ ಅಮ್ಮ ಅಂದರೆ ಪ್ರೀತಿ ಇತ್ತು, ನೀವು ಕೆಟ್ಟವರು ಅಂತ ಗೊತ್ತು, ಬಟ್ ಎಷ್ಟಿದೆ ಅಂತ ಅವ್ರಿಗೆ ತೋರಿಸ್ಬೇಕಾಗಿತ್ತು. ಅದೇ ಕಾರಣಕ್ಕೆ ಅವರಿಂದ ನಾನು ದೂರ ಆಗಿದ್ದು. ನೀನೇನೋ ಹೇಳ್ತಿದ್ಯಲ್ಲ ನಾನು ಬೇರೆಯವನ ಜೊತೆಗೆ ಹೋದೆ ಅಂತ, ನಾನೇ ಯಾವತ್ತೂ ಕಾಲು ಕೆರೆದು ಜಗಳಕ್ಕೆ ಬರಬಾರ್ದು ಅಂತಿದ್ದೆ. ಈಗ ನೀನೇ ಬಂದಿದ್ಯಾ, ಬಾ, ಎಲ್ಲ ತೀರಿಸೇ ಕಳಿಸ್ತೀನಿ ಎಂದು. ನಾನು ನನ್ನ ಗಂಡನ ಹೊರತಾಗಿ ಯಾವನ್ನೂ ನೋಡಲ್ಲ. ನನಗೂ ಹುಡುಗರು ಪ್ರೀತಿ ಮಾಡ್ತೀನಿ ಅಂದಿದ್ರು. ಆದರೆ ನನಗೆ ನನ್ನದೇ ಆದ ಕನಸಿತ್ತು. ನಿನ್ನ ನೋಡಿ ನಾನು ಮದುವೆ ಆಗಿಲ್ಲ, ನಿನ್ನ ಮಗನಲ್ಲಿರುವ ಒಳ್ಳೆ ಗುಣ ನೋಡಿ ಮದುವೆ ಆಗಿದ್ದು ಎಂದು. ಕ್ಯಾರೆಕ್ಟರ್ಲೆಸ್ ಹೆಂಗಸು ನೀನು, ನಾನಲ್ಲ. ನಿಂತರ ಗಿಡದ ಮರೆಯಲ್ಲಿ ಬಟ್ಟೆ ಬದಲಿಸಿ ಫಿಲಿಮ್ಗೆ ಹೋಗೋ ಬುದ್ಧಿ ನನ್ನ ಹೆತ್ತವರು ನನಗೆ ಹೇಳಿಕೊಟ್ಟಿಲ್ಲ. ಕುಡಿದಾಗ ಜೇಬಲ್ಲಿ ಇದ್ದ ದುಡ್ಡು ಕದ್ದು ಗಂಡನನ್ನೇ ಹೊಡೆಯೋ ಬುದ್ಧಿ ನನ್ನ ಹೆತ್ತವರು ನನಗೆ ಹೇಳಿಕೊಟ್ಟಿಲ್ಲ. ಕಂಡವರ ತೋಟದಲ್ಲಿ ಕಾಯಿ ಕದಿಯೋ ಬುದ್ಧಿ ನನಗೆ ಹೇಳಿಕೊಟ್ಟಿಲ್ಲ ನನ್ನ ಹೆತ್ತವರು. ಕಷ್ಟ ಬಂದರೆ ದುಡಿತೀನಿ, ಇಲ್ಲ ಹಸಿದು ಹಾಗೆ ಸಾಯ್ತೀನಿ. ಹಾಗಂತ ಕದಿಯೋ ಬುದ್ಧಿ ನನಗಿಲ್ಲ. ಒಬ್ಬರಿಂದ ಒಬ್ಬರಿಗೆ ಚಾಡಿಯಲ್ಲಿ ಮನೆ ಹಾಳು ಮಾಡುವ ಬುದ್ಧಿ ನನಗೆ ನನ್ನ ಹೆತ್ತವರು ಹೇಳಿಕೊಟ್ಟಿಲ್ಲ. ಗಂಡ ಹೆಂಡತಿ ಸಂಸಾರ ನಾಲ್ಕು ಗೋಡೆ ಮಧ್ಯದಲ್ಲಿ ನಡಿಬೇಕು, ಅದ್ಬಿಟ್ಟು ತೋಟದಲ್ಲಿ ಅಲ್ಲ. ನನಗೆ ಅಂಥ ಬುದ್ಧಿ ಇಲ್ಲಪ್ಪ ಎಂದು. ನಿನ್ನ ಬಗ್ಗೆ ಹೇಳ್ತಾ ನಿಂತ್ರೆ ಮುಗಿಯದ ಕತೆ ನಿಂದು ಎಂದು. ಅದ್ಬಿಡು, ನಿನ್ನ ಮಗನ ಕೊಬ್ಬು ಹಿಡಿದು ಯಾವಾಗ ನನ್ನ ಗಂಡನ ಕಾಲಿಗೆ ಬಿದ್ದು ಕ್ಷಮಿಸು ಅಂತಾನೋ ಆಗಲೇ ಅವನಿಗೆ ಜೀವನ ಇಲ್ಲ ಅಷ್ಟೇ ಎಂದು ಅವರ ಮಾತು ಕೇಳದೆ ಅವರಿಗೆ ಬೆನ್ನಾಕಿ ಕೈಕಟ್ಟೆ ನಿಂತು, ಸವಿತಕ ಇವ್ರು ಹೋದ್ಮೇಲೆ ಬಾಗಿಲಾಕಿ ಎಂದಳು ಗಂಭೀರವಾಗಿ. ಅದ್ವೈತಪ್ಪ ತಲೆ ಬಗ್ಸಿದ್ರು. ಸುಲೋಚನಗಂತೂ ತನ್ನ ಕೆಟ್ಟ ಕೆಲಸ ಈ ಸವಿತಾಳ ಮುಂದೆ ಹೇಳಿಬಿಟ್ಟಾಳಲ್ಲ ಎಂದು ಕೋಪದಲ್ಲಿ ಕುದ್ದು ಹೋಗ್ತಾಳೆ. ಯಾವುದೇ ಮನುಷ್ಯ ಆದರೂ ಎಷ್ಟು ಅಂತ ತಡೆಯೋಕೆ ಸಾಧ್ಯ? ಬೇರೆಯವರ ಬಗ್ಗೆ ಮಾತಾಡುವ ಮುನ್ನ ನಾವು ಸರಿ ಇದೀವಾ ಅನ್ನೋದನ್ನು ನೋಡಿಕೊಂಡು ಬೇರೆಯವರ ಬಗ್ಗೆ ಮಾತಾಡಬೇಕು. ಇಲ್ಲ, ನಾವಾಡಿದ ಮಾತೆ ನಮಗೆ ಉಲ್ಟಾ ಹೊಡೆದಾಗ ಹೀಗೆ ಭೂಮಿ ಬಾಯಿ ಬಿಟ್ಟಂತೆ ಇರುತ್ತೆ. ಈಗ ಸದ್ಯಕ್ಕೆ ಅದ್ವೈತ್ ಅಪ್ಪನಿಗೆ ಹಾಗಿರೋದು ಹಾಗೆ. ಮುಂದೆ ಅದ್ವೈತ ಅವರ ಅಪ್ಪ ಅಮ್ಮನಿಗೆ ಏನು ಹೇಳ್ತಾನೆ ಮುಂದೆ ನೋಡೋಣ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.